ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂತ ದೇವರು ಆತನಾಗಿದ್ದನು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೊದಲನೇ ವಚನ. ಯೇಸು, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ದೇವರಲ್ಲಿ ವಿಶ್ವಾಸವಿಡಿರಿ, ನನ್ನಲ್ಲಿ ವಿಶ್ವಾಸವಿಡಿರಿ. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನಾವು ನಮ್ಮ ನಮ್ಮ ಹೃದಯವು ಕಳವಳಗೊಳ್ಳದಿರಲಿ, ನೀವು ದೇವರಲ್ಲಿ ವಿಶ್ವಾಸವಿಡಿರಿ, ನನ್ನಲ್ಲಿ ವಿಶ್ವಾಸವಿಡಿರಿ. ನಮ್ಮ ಹೃದಯವು ಕಳವಳಗೊಳ್ಳದಿರ್ಬೇಕು ಪ್ರಿಯರೇ. ನಮ್ಮ ಹೃದಯ ಶಾಂತವಾಗಿರ್ಬೇಕು. ಯಾಕಂದ್ರೆ ನಮ್ಮನ್ನು ವಿಮೋಚಿಸಿದಂಥ ದೇವರು, ನಮ್ಮನ್ನು ಕಾಪಾಡಿದಂಥ ದೇವರು, ಭೂಮಿ ಆಕಾಶಗಳು ಬಾಯಿ ಮಾತಿನಿಂದ ಸೃಷ್ಟಿ ಮಾಡಿದಂಥ ದೇವರು, ಸರ್ವಶಕ್ತನಾದ ದೇವರು ನಮ್ಮ ಜೊತೆಲಿದ್ದಾರೆ ಎಂಬುದಾಗಿ ನಾವು ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ನಾವು ತಿಳ್ಕೊಳ್ಳುವಂತರಾಗಿದ್ದೀವಿ ಪ್ರಿಯರೇ. ನಮ್ಮ ಹೃದಯ ಎಲ್ಲ ವಿಷಯದಲ್ಲಿ ನಾವು ಕಳವಳಗೊಳ್ಳುವಂತರಾಗಿರ್ಬಾರ್ದು. ಯಾಕಂದ್ರೆ ನಾವು ದೇವ್ರ ಮೇಲೆ ವಿಶ್ವಾಸ ಇಡಬೇಕು, ನಾವು ಆತನಲ್ಲಿ ನಂಬಿಕೆ ಇಡುವಂತ ಮಕ್ಕಳಾಗಿರ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯ ಎಷ್ಟು ಜನರು ನೀವು ವಾಗ್ದಾನ ಕೇಳ್ತಿದ್ರು, ಇಷ್ಟು ದಿನಮಾನಗಳೆಲ್ಲ ನಿಮ್ಮ ಹೃದಯ ಯಾವ್ಯಾವ ವಿಷಯದಲ್ಲಿ ನೀವು ಕಳವಳಗೊಂಡಿದ್ದೀರೋ, ಯಾವ ವಿಷಯದಲ್ಲಿ ಭಯ ಪಡುವಂತ ಸ್ಥಿತಿಯಲ್ಲಿದ್ರು, ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡ್ತದೆ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ. ನಮ್ಮ ಹೃದಯವು ಎಲ್ಲಾ ವಿಷಯದಲ್ಲಿ ನಾವು ಭಯ ಪಡುವಂತ ಎಷ್ಟೇ ನಮ್ಮ ಸಮಸ್ಯೆಗಳು, ಎಷ್ಟೇ ನಮ್ಮ ಹೃದಯ ಒಂದು ಕಳವಳಗೊಳ್ಳುವಂತ ಎಷ್ಟೇ ಸಮಸ್ಯೆಗಳು, ಕಷ್ಟಗಳು ಎಷ್ಟೇ ನಮ್ಮನ್ನು ಎದುರಾಗುವಂತ ಸಮಯದಲ್ಲಿ ಕೂಡ ನಾವು ದೇವ್ರ ಮೇಲೆ ನಂಬಿಕೆ, ವಿಶ್ವಾಸ, ನಮ್ಮ ಮನಸ್ಸು ದೃಢವಾಗಿರ್ಬೇಕು ಪ್ರಿಯರೇ. ಅವಾಗ ದೇವ್ರು ನಮ್ಮ ನಮ್ಮ ಜೀವಿತದಲ್ಲಿ ಆತನು ಅದ್ಭುತ ರೀತಿಯಾಗಿ ನಡೆಸಿ ನಮ್ಮನ್ನು ಬಲಪಡಿಸುವಂತ ದೇವರು ಆತನಾಗಿದ್ರೆ ಪ್ರಿಯರೇ. ಮುಂಜಾನೆ ಸಮಯ ನೀವು ಎಷ್ಟು ಜನರು ನಿಮ್ಮ ಹೃದಯಗಳನ್ನು ಎಷ್ಟು ಜನರು ನೀವು ಶಾಂತವಾಗಿಟ್ಟುಕೊಂಡು ಪರಲೋಕದಲ್ಲಿ ನಮ್ಮ ತಂದೆ ನಮಗೋಸ್ಕರವಾಗಿ ಆತನು ಪರಿಶುದ್ಧ ಒಂದು ರಕ್ತವನ್ನು ಸುರಿಸಲ್ಪಟ್ಟಿ ನಮ್ಮ ಪಾಪಗಳನ್ನು ಆತನ ಭಾ ನಮ್ಮ ಪಾಪದ ಭಾರಗಳೆಲ್ಲ ಆತನ ಮೇಲೆ ಹೈಕೊಂಡು ನಮಗೋಸ್ಕರ ಆಗಿ ಆತನು ಮರಣಿಸಿ ಮತ್ತು ಮೂರನೇ ದಿವಸದಲ್ಲಿ ಎದ್ದಿನಂತ ದೇವರು, ಸರ್ವಶಕ್ತನಾದ ದೇವರು ಆತನೆಂಬುದಾಗಿ ನೀವೆಲ್ಲ ವಿಷಯದಲ್ಲಿ ಆತನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನೀವು ಬಾಳುವಾಗ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ನೆರವೇರಿಸಿ ಆಸು ಬಲಪಡಿಸುವಂತ ದೇವರು ಆತನಾಗಿದ್ರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಯೇಸು, ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ರಿಸೀವ್ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ, ಅವ್ರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಆಶಿಸು ಬಲಪಡಿಸಿ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದಿ, ಅವ್ರು ಯಾವ ವಿಷಯದಲ್ಲಿ ಕಳವಳದಿಂದಿದ್ದಾರೋ, ಯಾವ ವಿಷಯದಲ್ಲಿ ಚಿಂತೆಯಲ್ಲಿ ಇದ್ದಾರೋ ತಂದಿ, ಅವರ ಕಳವಳವನ್ನು ಎಲ್ಲ ತೆಗೆದು ಅವರಿಗೆ ಶಾಂತಿ ಸಮಾಧಾನ ಕೊಟ್ರು ಪ್ರಭಾ. ಅವ್ರ ಕುಟುಂಬದಲ್ಲಿ ಎಲ್ಲ ಚಿಂತೆಗಳೆಲ್ಲ ತೆಗೆದು ಅವರಿಗೆ ಭಯವನ್ನು ಎಲ್ಲ ತೆಗೆದು ಅವರ ಕುಟುಂಬದಲ್ಲಿ ಎಲ್ಲಾ ರೀತಿಗೆ ಸಮೃದ್ಧಿ ಜೀವನ ಕೊಟ್ಟರು ಪ್ರಭಾ. ಈ ವಾಗ್ದಾನ ಮೂಲಕ ಈ ಒಂದೊಂದು ಕುಟುಂಬದಲ್ಲಿ ತಂದಿ, ಅವ್ರು ಇಷ್ಟು ದಿನಮಾನಗಳಲ್ಲಿ ಎಷ್ಟೇ ಕಷ್ಟಗಳು, ನಿಂದೆಗಳು, ಸಮಸ್ಯೆಗಳು ಇದ್ರು ಕೂಡ ತಂದಿ, ಅವ್ರ ಭಯದಿಂದ, ಚಿಂತನೆಯಿಂದ, ಗೋಳಾಟದಿಂದ, ಕಳವಳದಿಂದ ಜೀವಿಸ್ತಾ ಇದ್ರು ಪ್ರಭಾ. ಆದ್ರೆ ವಾಗ್ದಾನ ಮಾಡ್ತಿದ್ದೆ ಪ್ರಭಾ, ನಿಮ್ಮ ಹೃದಯವು ಕಳವಳಗೊಳ್ಳದಿರ್ಲಿ, ನೀವು ದೇವರನ್ನ ನಂಬಿರಿ, ನನ್ನನ್ನು ವಿಶ್ವಾಸವಿಡ್ರಿ ಎಂಬುದಾಗಿ ತಂದೆ ಅದ್ಭುತ ರೀತಿ ವಾಗ್ದಾನ ಮಾಡಿರಿ ಪ್ರಭಾ. ಈ ವಾಗ್ದಾನ ಒಂದೊಂದು ಕುಟುಂಬದಲ್ಲಿ ತಂದಿ ನೀವು ಆಶಿಸು ಬಲಪಡಿಸ್ಬೇಕಂತೇಳಿ ನಜರೇತ್ನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.